ಇದೇ ತಿಂಗಳು ಹದಿಮೂರು ಮತ್ತು ಹದಿನಾಲ್ಕನೇ ತಾರೀಕು ಶನಿವಾರ ಭಾನುವಾರ ಮಳವಳ್ಳಿ ತಾಲೂಕಿನ ಗಗನಚುಕ್ಕಿ ಜಲಪಾತದ ಸೊಬಗನ್ನು ಜನರಿಗೆ ಬಡಿಸ್ತಕ್ಕಂಥ ಅಥವಾ ಅದನ್ನು ಇನ್ನಷ್ಟು ಪ್ರಚಾರ ಮಾಡ್ತಕ್ಕಂಥ ಜವಾಬ್ದಾರಿಯಲ್ಲಿ ಜಲಪಾತೋತ್ಸವವನ್ನು ಪ್ರತಿ ಬಾರಿ ಆಯೋಜಿಸಿದಂತೆ ಈ ಬಾರಿನೂ ಆಯೋಜನೆ ಮಾಡಿದ್ದೇವೆ. ಜಿಲ್ಲಾಡಳಿತದ ವತಿಯಿಂದ ರಾಜ್ಯ ಸರ್ಕಾರದ ಅನುದಾನದ ಅಡಿಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಹೋದ ವರ್ಷಕ್ಕಿಂತ ಈ ಬಾರಿ ಹೆಚ್ಚಿನ ರೀತಿಯಲ್ಲಿ ಕಾವೇರಿ ತುಂಬಿ ಹರಿತಾ ಇದೆ. ಮಂಡ್ಯ ಜಿಲ್ಲೆಯ ಪ್ರವಾಸಿ ತಾಣವನ್ನು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಇನ್ನಷ್ಟು ಪ್ರಚಾರ ಪಡಿಸ್ತಕ್ಕಂಥ ಉದ್ದೇಶ. ಮೊದಲು ಆ ವೀಕ್ಷಣಾ ಸ್ಥಳದಲ್ಲಿ ಸಾಕಷ್ಟು ವೀಕ್ಷಣೆಗೆ ಸಮಸ್ಯೆಗಳಿತ್ತು, ಅದನ್ನು ನಿವಾರಣೆ ಮಾಡಿದ್ದೀವಿ. ಅಲ್ಲಿ ಲೈಟಿಂಗ್ ವ್ಯವಸ್ಥೆ ಆಗಿದೆ, ಕುಳಿತು ನೋಡುವಂಥ ಆಸನದ ವ್ಯವಸ್ಥೆ ಮಾಡಿದ್ದೀವಿ. ಇಳಿದು ಮೇಲೆ ಹತ್ತೋದಕ್ಕೆ ವಿಶೇಷವಾದಂಥ ನೂತನವಾದಂಥ ಹಂತಗಳನ್ನು ಅಂದರೆ ಸ್ಟೆಪ್ಸನ್ನು ಕೂಡ ನಿರ್ಮಾಣ ಮಾಡಿದ್ದೀವಿ. ಪಕ್ಕದಲ್ಲಿ ಒಂದು ವಿನೂತನವಾದಂಥ ಒಂದು ಉದ್ಯಾನವನವನ್ನು ಅಭಿವೃದ್ಧಿಪಡಿಸ್ತಾ ಇದ್ದೀವಿ. ಇನ್ನು ಪಿ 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 ಮಾಡಲಿ ಯಾರು ಬೇಕಾದ್ರೂ ಇಲ್ಲ ಸ್ವಂತ ಒಂದು ರೆಸಾರ್ಟ್ ಮಾಡ್ಬೋದು, ವಾಟರ್ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ಮಾಡ್ಬೋದು, ಇನ್ನೂ ಹಲವಾರು ರೀತಿಯಲ್ಲಿ ಅಥವಾ ಅಕ್ವೇರಿಯಂ ಮಾಡ್ಬೋದು, ಏನು ಬೇಕಾದ್ರೂ ಮಾಡೋದಕ್ಕೆ ವಿಪುಲವಾದಂಥ ಅವಕಾಶ ಇದೆ ಅನ್ನೋದನ್ನು ಸಾರಿ ಹೇಳ್ತಕ್ಕಂಥ ಒಂದು ಪ್ರಯತ್ನ ಈ ಒಂದು ಉತ್ಸವ. ಈ ಉತ್ಸವದಲ್ಲಿ ಸಹಜವಾಗಿ ನಾಡಿನ ಪ್ರಖ್ಯಾತ ಕಲಾವಿದರನ್ನ ಕರೆಸಿ ನಮ್ಮ ಮಂಡ್ಯ ಜಿಲ್ಲೆಯ ಸ್ಥಳೀಯ ಕಲಾವಿದರನ್ನು ಮಿಲನಗೊಳಿಸಿದಂಗೆ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದಲೂ ನಾವು ಪ್ರಾರಂಭ ಮಾಡೋಕ್ಕೆ ತಯಾರಿದ್ದೀವಿ. ಒಂದು ಪ್ರೇಕ್ಷಕರು ಮತ್ತು ಏನು ಕಲಾ ಕಲಾವಿದರ ಲಭ್ಯತೆ ಆಧಾರದ ಮೇಲೆ ಕಾರ್ಯಕ್ರಮಗಳನ್ನ ಜೋಡಣೆ ಮಾಡೋಂಥ ಕೆಲಸನ ಮಾಡ್ತೀವಿ. ಸಂಜೆ ಕಾರ್ಯಕ್ರಮಗಳು ಹೆಚ್ಚಿನ ಹೆಚ್ಚಿನ ಆಕರ್ಷಣೆಯಿಂದ ಕೂಡಿರತಕ್ಕಂಥದ್ದು ಪ್ರತಿ ಬಾರಿ ನೀವೆಲ್ಲ ಗಮನಿಸಿರ್ತಕ್ಕಂಥದ್ದು. ಇನ್ನಷ್ಟು ಆಕರ್ಷಣೀಯವಾಗಿ ನಡೆಸಬೇಕು ಅನ್ನೋದಕ್ಕೋಸ್ಕರ ಎರಡು ದಿನದಲ್ಲಿ ವಿಶೇಷವಾದಂಥ ತಂಡ, ಬರೀ ಮೊದಲು ಸಂಗೀತಕ್ಕೆ ಮಾತ್ರ ಅಷ್ಟೇ ಅಲ್ಲ, ಈಗ ಒಂದು ಹೆಚ್ಚಿನ ರೀತಿಯಲ್ಲಿ ಒಂದು ನೃತ್ಯ ಪ್ರಕಾರಗಳು ಮತ್ತು ಹಲವಾರು ರೀತಿಯ ಲೇಸರ್ ಶೋ ಇರ್ಬೋದು, ನಮ್ಮ ಫಾಲ್ಸ್ಗೆ ಲೈಟಿಂಗ್ ಇರ್ಬೋದು, ಈ ಎಲ್ಲವನ್ನು ವಿನೂತನವಾಗಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಈಗ ಮಾಡಿದ್ದೇವೆ. ಅದಕ್ಕೊಂದು ಈವೆಂಟ್ ಮ್ಯಾನೇಜರ್ ಒಬ್ಬರಿಗೆ ಈ ಜವಾಬ್ದಾರಿನ ಕೊಟ್ಟದ್ದಲ್ಲದೆ ಜಿಲ್ಲಾಡಳಿತನೇ ಸ್ಥಳೀಯ ಕಲಾವಿದರ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡ್ತಾರೆ. ಸ್ಥಳೀಯ ಕಲಾವಿದರು ಜನಪದ ಕಲಾವಿದರಿರ್ಬೋದು ಮತ್ತು ನಾನು ಈ ಬಾರಿ ನಮ್ಮ ಶಾಲಾ ಕಾಲೇಜುಗಳ ತಂಡಗಳಿಗೆ ಒಂದು ಅವಕಾಶ ಕಲ್ಪಿಸಬೇಕು ಅನ್ನೋದನ್ನು ಮಾನ್ಯ ಜಿಲ್ಲಾಧಿಕಾರಿ.